ನಮಸ್ಕಾರ. ನಮ್ಮನ್ನ ಬೆಳೆಸಿದವರು ಇರ್ತಾರ, ಅಂಥವ್ರ ಎದುರು ನಾವು ವಿನಮ್ರವಾಗಿರ್ಬೇಕು, ಬಾಗಿರ್ಬೇಕು. ನಮ್ಮನ್ನ ತಿಳಿ ಹೇಳಿ ತಿದ್ದಿರ್ತಾರ, ಅಂಥವ್ರ ಎದುರು ಕೂಡ ನಾವು ವಿನಮ್ರರಾಗಿರ್ಬೇಕು, ಬಾಗಿರ್ಬೇಕು ಅವ್ರ ಎದುರು. ಅವ್ರ ಎದುರು ಬಿಗಿದ್ ನಿಂದಿರ್ಬಾರ್ದು. ನಮ್ಮ ನಮ್ಮ ಜೀವನದ ಬೆಳವಣಿಗೆಗೆ ಯಾರ್ಯಾರು ಮೆಟ್ಟಿಲುಗಳಾಗ್ಯಾರ ಅವರನ್ನು ತುಳಿದು ನಾವು ಮ್ಯಾಕ್ ಬಂದೀವಿ. ಅವ್ರು ತಮ್ಮ ಬೆನ್ನನ್ನ ನಮ್ಮ ಮೆಟ್ಟಿಲಾಗಿ ಮಾಡ್ಕೊಂಡ್ ಮಾಡ್ಯಾರ. ಅವ್ರ ಒಂದು ಆಶ್ರಯ ಮೇಲೆ ನಾವು ಬೆಳೆದ್ ನಿಂತೀವಿ ಅಂತ ಸ್ಥಿತಿ ನಮ್ದಾದ. ಆದ್ರೆ ನಾವು ಅದನ್ನ ಮರಿತೀವಿ. ಮರೆತು ಅವ್ರ ಎದುರೇ ನಾವು ಬಹಳ ಸೊಕ್ಕಿನಿಂದ, ದರ್ಪದಿಂದ ಮಾತಾಡಕ್ ಶುರು ಮಾಡ್ತೀವಿ. ಅವರ ಒಂದು ಕೃಪೆಯಿಂದ ನಾವು ಬೆಳೆದೇವೆ, ಅವರ ಒಂದು ಹಾಕಿದ ಭಿಕ್ಷೆಯಿಂದ ನಾವು ಬೆಳೆದು ನಿಂತೀವಿ. ಬೆಳೆಸಿದವ್ರ ಎದುರೇ ನಾವು ಬಿಗದು ನಿಂದಿರಬಾರದು. ಅವ್ವ ಅಪ್ಪ ಆಗ್ಬೋದು, ಗುರುಗಳಾಗ್ಬೋದು, ಸಮಾಜದಲ್ಲಿ ನಮಗೆ ತಿರುಗಿ ತಿಳಿದಂಥ ವ್ಯಕ್ತಿಗಳಾಗ್ಬೋದು, ಉತ್ತಮ ಮಾರ್ಗದರ್ಶನ ನೀಡಿ ನಮಗೆ ಪ್ರೇರಣೆ ನೀಡಿದಂಥ ಆಗ್ಬೋದು, ಇವರೆಲ್ಲರೂ ನಮ್ಮ ಬದುಕಿನ ಮೆಟ್ಟಿಲಾಗಿದ್ದಾರೆ. ನಾವು ಈ ಮಟ್ಟಕ್ಕೆ ಬೆಳೆದ್ ನಿಂದ್ರಕ್ಕೆ ಅವರೇ ಕಾರಣ. ಅವರು ತಮ್ಮ ಸಮರ್ಪಣೆಯಿಂದ ನಮ್ಮನ್ನ ಬೆಳೆಸಿದ್ದಕ್ಕೆ ಇಲ್ಲಿ ಬಂದು ನಿಂತೀವಿ. ಅದಕ್ಕೆ ಅಂಥವ್ರ ಎದುರು ನಾವು ಬಿಗಿದು ನಿಂದಿರಬಾರ್ದು. ಬಿಗಿದು ನಿಂತೇವು ನಾವು ಬಹಳ ದಿನ ಮ್ಯಾಗ ನಿಂದಿರಲ್ಲ ತಪ್ಪ. ಯಾಕಂದ್ರೆ ನಮ್ಮ ಆಧಾರನೇ ಅವ್ರು ಇರ್ತಾರ. ಅವ್ರ ಬಗ್ಗೆ ಒಂದು ಗೌರವ ಇರ್ಬೇಕು ನಮಗೆ, ಅವ್ರ ಬಗ್ಗೆ ನಮ್ಗೆ ಒಂದು ಹೆಮ್ಮೆ ಇರ್ಬೇಕು ಮನಸ್ಸಿನಲ್ಲಿ. ಯಾವುದು ಬೆಳೆದ್ ನಿಂದಿರ್ತದ ಅದನ್ನ ಬಾಗ್ತದ. ನಾವು ಬೆಳೆದ್ ನಿಂದಿರ್ಬೇಕಂದ್ರ, ಅವಾಗ ಬೆಳೆದೇವು ಅಂದ್ರ, ಬೆಳೆದ್ ನಿಂತೇವು ಅಂತಂದ್ರ ಬಾಗುವುದನ್ನ ಕಲಿಬೇಕು. ಬಾಳೆ ಗಿಡ ನೋಡ್ರಿ, ಗೊನಿ ಬಿಟ್ಟು ಗೊನಿ ಭಾರ ಆಕತ್ತು ಅಂದ್ರ ಬಾಗ್ತದ. ಮಾವಿನ ಮರವನ್ನು ನೋಡ್ರಿ, ಮಾವಿನ ಮರದ ತುಂಬ ಮಾವಿನ ಹಣ್ಣುಗಳಾದ್ರೆ ಅದು ಬಾಗಕ್ ಶುರುವಾಗ್ತದ. ಅದಕ್ಕ ನಾವು ನಮ್ಮ ಜೀವನದಲ್ಲಿ ಬಾಗುವುದನ್ನ ಕಲಿಬೇಕು, ವಿನಮ್ರರಾಗಿರುವುದನ್ನ ಕಲಿಬೇಕು. ನಮ್ಮೊಳಗೆ ದರ್ಪ ಅಹಂಕಾರಗಳು ಮೂಡಿದ್ವು ಅಂದ್ರ ಬಹಳ ದಿನ ಬಾಳಲ್ಲ ಅದು. ಕೆಲವೇ ದಿನದಲ್ಲಿ ನಾವು ಸುಟ್ಟು ಬೂದಿ ಆಗ್ತೀವಿ. ಆ ದರ್ಪ ಅಹಂಕಾರ ಅನ್ನೋದು ನಮ್ಮನ್ನ ಸುಟ್ಟು ಬೂದಿ ಮಾಡಿ ಬಿಡ್ತದೆ.
ಆ ಬೂದಿಯಿಂದ ಮತ್ತೇನು ಉಪಯೋಗ ಇಲ್ಲ. ಬಾಳಿ ಬೆಳಕಬೇಕಾದವರು ಸುಟ್ಟು ಬೂದಿಯಾಗಬೇಕಾಗಿ ಬಂದರೆ ಅದೊಂದು ಬಾಳೆ ಸರ್ವನಾಶ. ಅಂತ ಸರ್ವನಾಶಕ್ಕೆ ನಾಂದಿ ನಮ್ಮಿಂದಲೇ ಆಯ್ತು, ನಮ್ಮ ಒಳಗಿನ ಅಹಂಕಾರ ಮತ್ತು ನಮ್ಮೊಳಗಿನ ದರ್ಪದಿಂದ. ಆ ಅಹಂಕಾರ ದರ್ಪಗಳು ಮೂಡದಂತೆ ನಮ್ಮ ಮನಸ್ಸನ್ನ ಹಗುರಾಗಿ ಇಟ್ಕೊಳ್ಳುವುದನ್ನ ನಾವು ಸದಾ ಕಲಿಬೇಕಾಗ್ತದ. ಮತ್ತು ನಮ್ಮ ಜೀವನಕ್ಕೆ ಮೆಟ್ಟಿಲಾದವನ್ನ ಸದಾ ನಮ್ಮ ಸ್ಮರಣೆಯಲ್ಲಿ ನಾವು ಇಟ್ಕೊಳ್ಬೇಕಾಗ್ತದೆ. ಅವರ ಜೀವನದ ಎಷ್ಟೋ ತ್ಯಾಗಗಳನ್ನ ಮಾಡ್ಯಾರ ನಮ್ಮ ಸಲುವಾಗಿ. ಅವ್ರ ಸಮಯ, ಅವರ ಜೀವನದ ಸಮಯ, ಅವರ ಜೀವನದ ಸಂಪತ್ತು, ಅವರ ಒಂದು ಬುದ್ಧಿವಂತಿಕೆ, ಅವರ ಒಂದು ಜ್ಞಾನಧಾರೆ, ಅವರ ಒಂದು ಅನುಭವದ ನುಡಿಗಳು, ಇವೆಲ್ಲ ನಮ್ಗೆ ಕೊಟ್ಟಾರ. ನಾವು ಸೋತ್ ಕುಂತಾಗ ನಮ್ಮ ಮನಸ್ಸಿಗೊಂದು ಧೈರ್ಯ ಕೊಟ್ಟ. ನಾವು ನರಿಬೇಕಾದ್ರೆ ಕೈ ಹಿಡಿದು ನಡೆಸ್ಯಾರ, ಬೀಳಾರ್ದಂಗ. ಬಿದ್ರ ಸಾಂತ್ವನ ಮಾಡ್ಯಾರ. ಅಂಥವ್ರ ಅದನ್ನ ಎಂದೆಂದಿಗೂ ನಾವು ಮಾತುಗಳಲ್ಲಿ ನಿಯಂತ್ರಣ ಇರಬೇಕು. ಅಂಥ ವ್ಯಕ್ತಿಗಳನ್ನ ನಾವು ಬಹಳ ಗೌರವಿಸ್ಬೇಕು. ಮನಸ್ಸಿನಲ್ಲಿ ಅವರಿಗೊಂದು ಸ್ಥಾನ ಸಿಗ್ಬೇಕು. ಎಂಥ ಸ್ಥಾನ? ಭಗವಂತನ ಎಂಥ ಸ್ಥಾನ ನೀಡ್ತೀವಿ ಅಂತ ಸ್ಥಾನ. ಭಗವಂತನ ಸ್ವರೂಪ ಅವು. ಭಗವಂತನೇ ಅವ್ರ ರೂಪದಾಗ ಒಂದು ನಮಗೆ ಮಾರ್ಗದರ್ಶನ ಮಾಡಿರ್ತಾನಷ್ಟೇ. ಆ ಭಗವಂತನ ರೂಪ ಅವರು. ಅಂಥವರನ್ನ ನಾವು ಸೊಕ್ಕಿನಿಂದ ಮಾತಾಡಬಾರ್ದು, ದರ್ಪದಿಂದ ಮಾತಾಡಬಾರ್ದು. ನಮ್ಮ ಇತ್ತೀಚಿನ ವರ್ತನೆಗಳು ಹೆಂಗವ ಅಂದ್ರ, ಸ್ವಲ್ಪ ಬೆಳನೆತ್ತೇವಂದ್ರ ನಕ್ಕಿಂತಲೂ ನಾನೇನು ಯಾರಿಗೆ ಕಡಿಮೆ ಅನ್ನೋದು ಬರ್ತದೆ. ನಾ ಏನು ಯಾರಿಗೇನು ಕಡಿಮೆ ಅನ್ನೋ ಭಾವ ನಮ್ಮಲ್ಲಿ ಮೂಡ್ತಂದ್ರೆ ನಾವು ತಿಳ್ಕೊಬೇಕು, ನಮ್ಮ ಸರ್ವನಾಶ ಸಮೀಪ ಅದ ಅಂತೇಳಿ. ನಾವು ಎಲ್ಲರಿಗಿಂತಲೂ ಕಡಿಮೆನೇ, ಯಾರಿಗಿಂತಲೂ ಹೆಚ್ಚಲ್ಲ. ಎಲ್ಲರೂ ಈ ಜಗದಲ್ಲಿ ಭಗವಂತ ಎಲ್ಲರಿಗೂ ಒಂದಿಲ್ಲ ಒಂದು ಏನಾದ್ರು ಕೊಟ್ಟಾನ. ನಮ್ಗಿಂತಲೂ ಎಲ್ಲರೂ ವಿಶಿಷ್ಟವಾಗಿದ್ದಾರೆ, ನಾವು ವಿಶಿಷ್ಟವಾಗಿದ್ದೀವಿ ಅಷ್ಟೇ. ನಾವೇನು ಒಂದು ಕ್ಷೇತ್ರದಾಗ ಸ್ವಲ್ಪ ಬೆಳೆದೀವಿ ಅಂತಂದ್ರೆ ಭಾರಿ ಅಲ್ಲ, ಅವ್ರು ಮತ್ತೊಂದು ಕ್ಷೇತ್ರದಾಗ ಬೆಳೆದಿರ್ತಾರ.
ನನ್ನ ಕ್ಷೇತ್ರದಾಗಲ್ಲ ಅಂದ್ರೆ ಅವ್ರು ಮತ್ತೊಂದು ಕ್ಷೇತ್ರದಾಗ ಬೆಳೆತಿರ್ತಾರೆ. ಕುದುರೆ ಓಡೋದ್ರಾಗ ಮುಂದಿರ್ಬೋದು, ಮೀನು ಈಜೋದ್ರಾಗ ಮುಂದದ. ಆದ್ರೆ ಕುದುರೆಗೂ ಮೀನಿಗೂ ನಾವು ಹೋಲ್ಸಿ ನೋಡಕತ್ರ ಕುದುರೆ ನನ್ನಂಗೆ ಯಾರೂ ಓಡಲ್ಲ ಅಂತಂತಂದ್ರೆ ಅದು ಕುದುರೆಯ ಅಹಂಕಾರ ಆತು. ಮೀನು ನನ್ನಂಗೆ ಯಾರು ಈಜಲ್ಲ ಅಂದ್ರೆ ಅದು ಮೀನಿನ ಅಹಂಕಾರ ಆತು. ಆದ್ರೆ ಕುದುರೆ ಸಾಮರ್ಥ್ಯ ಕುದುರೆದಾಗ, ಮೀನಿನ ಸಾಮರ್ಥ್ಯ ಮೀನಿಗದ. ಹಂಗೆ ಈ ಜಗದಲ್ಲಿ, ಈ ಸಮಾಜದಲ್ಲಿ ಎಲ್ಲ ವ್ಯಕ್ತಿಗಳಲ್ಲಿಯೂ ಕೂಡ ಅವ್ರವ್ರದೇ ಆದ ಒಂದು ಸಾಮರ್ಥ್ಯ ಅದ, ಅವ್ರವ್ರದೇ ಒಂದು ವೈಶಿಷ್ಟ್ಯದ ಅದ. ಆ ವಿಶಿಷ್ಟತೆಯಿಂದಾಗಿ ಅವ್ರವ್ರು ತಮ್ಮನ್ನ ತಾವು ಭ್ರಮೆಯಿಂದ ಭಾವಿಸ್ಕೋಕ್ ಶುರು ಮಾಡ್ತಾರೆ. ಏನಂದ್ರ ನನ್ನಂಗೆ ಯಾರು ಇಲ್ಲ, ನಾನು ಏನು ಯಾರಿಗೇನು ಕಡಿಮೆ ಇಲ್ಲ ಅನ್ನೋದು ಬೇಕಾಯ್ಕನ ಆ ಭಾವ ಅದು ಬಿಟ್ಟಾಕನು. ಯಾರೇ ಯಾಕೆ ಇರಲಿ, ನಾನು ಇನ್ನೂ ಕಲಿಬೇಕಾಗ್ತದೆ ಸಾಕಷ್ಟು. ಎಲ್ಲರೂ ಉತ್ತಮರೇ, ಎಲ್ಲರೂ ನನಗಿಂತಲೂ ಒಳ್ಳೆಯವರೇ ಮತ್ತು ನನಗಿಂತಲೂ ಸಮರ್ಥರೇ ಅನ್ನುವ ಭಾವ ನಮ್ಮಲ್ಲಿ ಇರಬೇಕು. ಇತ್ತಂದ್ರೆ ನಾವು ಇನ್ನಿಷ್ಟು ಬೆಳಿತೀವಿ, ಇನ್ನಿಷ್ಟು ಬಲಶಾಲಿ ಆಗ್ತೀವಿ, ಮತ್ತಷ್ಟು ನಮ್ಮ ವ್ಯಕ್ತಿತ್ವಕ್ಕೆ ಮೆರುಗು ಬತ್ತು.
ಧನ್ಯವಾದಗಳು.